ಹುಬ್ಬಳ್ಳಿ ಆಟೋ ಮಾಲಕ ಹಾಗೂ ಚಾಲಕರ ಸಂಘದ ಸದಸ್ಯರಾದಂಥ ವಿನಾಯಕ್ ಆಟೋ ಚಾಲಕ ನಿನ್ನೆ ಐದು ಗಂಟೆ ನಂತರ ಸಾಯಂಕಾಲ ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದಿಂದ ಹಳೆ ಹುಬ್ಬಳ್ಳಿಗೆ ಹೋಗುವಾಗ ಪ್ರಯಾಣಿಕರೊಬ್ಬರು ತಮ್ಮ ಅತ್ಯಮೂಲ್ಯ ಬ್ಯಾಗ್ ಒಂದನ್ನ ಪ್ರಯಾಣಿಸುತ್ತಿರುವಾಗ ತಮ್ಮ ಲಗೇಜ್ ಅನ್ನ ಬಿಟ್ಟು ಮರೆತು ಹೋದ ಕಾರಣ ಆ ಬ್ಯಾಗಿನಲ್ಲಿ PAN card, bank passbook, Aadhaar card, ಜಾತಿ ಸರ್ಟಿಫಿಕೇಟ್ ಸೇರಿ ಎರಡೂವರೆ ಸಾವಿರ ನಗದು ರೂಪಾಯಿ ಹಣ ಮತ್ತು ಮುಂತಾದ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಮರೆತು ಹೋಗಿದ್ದನ್ನ ಕಂಡ ಆಟೋ ಚಾಲಕ ವಿನಾಯಕ್ ಮತ್ತು ಅದನ್ನ ಹಳೆ ಬಸ್ ಸ್ಟ್ಯಾಂಡ್ ಅಧ್ಯಕ್ಷರಾದಂತಹ ಮತ್ತು ಪದಾಧಿಕಾರಿಗಳು ಒಳಗೊಂಡು ಹಾಗೂ ಉತ್ತರ ಕರ್ನಾಟಕದ ಸಂಘದ ಅಧ್ಯಕ್ಷರಾದಂತಹ ಶಿಖರಯ್ಯ ಮಠಪತಿ ನೇತೃತ್ವದಲ್ಲಿ ಆ ಎಲ್ಲಾ ಲಗೇಜ್ ಡಾಕ್ಯುಮೆಂಟ್ಸ್ ಅನ್ನ ಮರಳಿ ಒಪ್ಪಿಸಿ ಆಟೋ ಚಾಲಕನಿಗೆ ಒಂದು ಧನ್ಯವಾದ ಅರ್ಪಿಸಿ ಮುಂಬರುವ ದಿನಗಳಲ್ಲಿ ಆಟೋ ಚಾಲಕನಿಗೆ ಸನ್ಮಾನಿಸಲಾಗುವುದು ಎಂದು ವಿನಂತಿಸಿದರು.
ಹುಬ್ಬಳ್ಳಿ ನಗರದಲ್ಲಿ ಒಬ್ಬರು ಮಹಿಳೆಯರು ದಿನನಿತ್ಯ ಒಂದು ಕೂಲಿ ಕೆಲಸ ಮಾಡುವಂಥ ಹೆಣ್ಮಗಳು ನಮ್ಮ ಆಟೋದಲ್ಲಿ ಚೆನ್ನಮ್ಮ ವೃತ್ತದಿಂದ ಹಳೆ ಹುಬ್ಬಳ್ಳಿಗೆ ಹೋಗುವಂಥವ್ರು. ಅವರು ನಮ್ಮ ಆಟೋ ರಿಕ್ಷಾ ಆಟೋ ರಿಕ್ಷಾದಲ್ಲಿ ಬಿಟ್ಟು ಹೋದಂಥ bank passbook, Aadhaar card, income certificate ಮತ್ತು ಪ್ಯಾನ್ ಕಾರ್ಡು ಮತ್ತು ಸುಮಾರು ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಹಣ ಇದನ್ನ ಬಿಟ್ಟೋಗಿದ್ರು. ನಿನ್ನೆ ನಮ್ಮ ಆಟೋ ರಿಕ್ಷಾ ಸದಸ್ಯರು ವಿನಾಯಕ್ ಅವರು ವಿನಾಯಕ್ ಅವರು ಆ ವಿನಾಯಕ್ ಅವ್ರಿಗೆ ಹೆಚ್ಚಿನ ಆಯುಷ್ಯ ಕೊಡ್ಲಿ. ಯಾಕಂದ್ರೆ ಬಿಟ್ಟೋದಂತ ನಮ್ಮ ತಾಯಿಯವರು ಅವರು ಪಾಪ ಹೆಣ್ಮಕ್ಳು, ಈ ಬಿಟ್ಟೋದಂತ ಹಣ ಮತ್ತು ಅವರ ಕಾಗದ ದಾಖಲಾತಿಗಳನ್ನ ಅವ್ರಿಗೆ ವಾಪಸ್ ಎಲ್ಲ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಅಧ್ಯಕ್ಷ ಪದಾಧಿಕಾರಿಗಳಿಂದ ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.